ಸೊ ಗೈಸ್, ಯೂಟ್ಯೂಬಿಂದ ಬಂದುಬಿಟ್ಟು ನಾಲ್ಕು ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ. ಎಲ್ಲನೂ ತುಂಬ ಚೆನ್ನಾಗಿದೆ. ಎಲ್ಲ ಅಪ್ಡೇಟು ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು ಕ್ರಿಯೇಟರ್ಸ್ಗೆ. ಯೂಟ್ಯೂಬಲ್ಲಿ ಬರುತ್ತಲ್ಲ ಬ್ಯಾಡ್ ಅಪ್ಡೇಟ್, ಸ್ಯಾಡ್ ಅಪ್ಡೇಟ್ ಅಂತ, ಸೊ ಅದೇ ಥರ ಇದು ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ಬೋದು, ಬೆಂಕಿ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ನಾಲ್ಕು ಅಪ್ಡೇಟ್ ಬಂದುಬಿಟ್ಟು ಕ್ರಿಯೇಟರ್ಸ್ಗೆ ತುಂಬ ಬೆನಿಫಿಷಿಯಲ್ ಅಂತಲೂ ನಾವು ಹೇಳ್ಬೋದು. ಓಕೆನಾ? ಸೊ ತಿಳಿಸ್ಕೊಡ್ತೀನಿ ಒಂದೊಂದು ಏನಂತ. ಸೊ ಟೋಟಲಿ ನಾಲ್ಕು ಅಪ್ಡೇಟ್ ಇದೆ. ನಾಲ್ಕು ಅಪ್ಡೇಟ್ನು ಏನಿದೆ ಏನು ಎತ್ತ ಅಂತ ನೋಡ್ಕೊಳ್ಳಿ ಕರೆಕ್ಟಾಗಿ. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನರ್ ಬಂದುಬಿಟ್ಟು ಇವರು, ನಾನು ಅಲ್ಲಿ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನಾವು ಮೊದಲನೇ ಅಪ್ಡೇಟ್ ಬಗ್ಗೆ ಮಾತಾಡೋದಾದರೆ ಎಡಿಟರ್, ಯೂಟ್ಯೂಬ್ದು ಎಡಿಟರ್. ಓಕೆನಾ? ಸೊ ಇದು ಎಡಿಟರ್ದು ಬಂದುಬಿಟ್ಟು ಎಲ್ಲಿ ಸಿಗುತ್ತೆ ನಮಗೆ? ಕ್ರೋಮ್ ಬ್ರೌಸರಲ್ಲೇ ಸಿಗುತ್ತೆ. ಓಕೆನಾ? ಸೊ ನಾನು ಇಲ್ಲಿ ಸ್ಕ್ರೀನ್ಶಾಟ್ನ ಹಾಕ್ಬಿಡ್ತೇನೆ ನಿಮಗೆ. ಸೊ ಇದು ಬಂದುಬಿಟ್ಟು ವೈ ಟಿ ಸ್ಟುಡಿಯೋದಲ್ಲಿ ಸಿಗಲ್ಲ, ಕ್ರೋಮ್ ಬ್ರೌಸರಲ್ಲಿ ಸಿಗುತ್ತೆ. ಇದರಲ್ಲಿ ಏನು ಫ್ಯೂಚರ್ ಆ್ಯಡ್ ಆಗ್ತಿದೆ ಅಂದರೆ, ಈಗ ನೀವು ನೋಡ್ಬೋದು ತುಂಬ ಜನದ್ದು ಒಂದು ಸ್ವಲ್ಪ ಸ್ವಲ್ಪ ಜನಕ್ಕೆ ಸಿಕ್ಕಿದೆ ಲೈಕ್ ಲ್ಯಾಂಗ್ವೇಜ್ದು ಆಪ್ಷನು. ಓಕೆನಾ? ಲ್ಯಾಂಗ್ವೇಜ್ ಅಂದರೆ ಲೈಕ್ ಈಗ ಅವ್ರೀಗ ಕನ್ನಡದಲ್ಲಿ ವೀಡಿಯೋ ಮಾಡ್ತಿದ್ದಾರೆ ಅಂದರೆ ಅದು ಡಬ್ಬೆಡ್ ಆಗಿ ಹಿಂದಿಯಲ್ಲಿ ಇಲ್ಲ ಇಂಗ್ಲೀಷಲ್ಲಿ ಇಲ್ಲ ಇನ್ನೂ ತುಂಬ ಲ್ಯಾಂಗ್ವೇಜಸ್ ಇದೆ, ತಮಿಳ್, ತೆಲುಗು, ಸೊ ಈ ಥರದ್ರಲ್ಲಿ ಡಬ್ಬೆಲ್ಲ ಆಗಿ ಬರುತ್ತೆ. ಓಕೆನಾ? ಸೊ ಇದೇ ಥರ ಬಂದ್ಬಿಟ್ಟು ಎಲ್ಲರಿಗೂ ರೋಲ್ಔಟ್ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಜನಕ್ಕೆ ಸಿಕ್ಕಿದೆ, ಸ್ವಲ್ಪ ಸ್ವಲ್ಪ ಜನಕ್ಕೆ ಸಿಕ್ಕಿಲ್ಲ. ಬಟ್ ಇದು ಇಯರ್ ಎಂಡ್ ಆಗ್ತಾ ಆಗ್ತಾ ಬಂದ್ಬಿಟ್ಟು ಎಲ್ಲರಿಗೂ ಬಂದ್ಬಿಟ್ಟು ರೋಲ್ಔಟ್ ಆಗಿಬಿಡುತ್ತೆ. ಓಕೆನಾ? ಸೊ ಎಲ್ಲರಿಗೂ ಬಂದ್ಬಿಟ್ಟು ನೀವು ಯಾವುದೇ ಲ್ಯಾಂಗ್ವೇಜಲ್ಲಿ ವೀಡಿಯೋ ಮಾಡಿದ್ರೂ ಅದು ಬಂದ್ಬಿಟ್ಟು ಟ್ರಾನ್ಸ್ಲೇಟ್ ಆಗಿಬಿಟ್ಟು ಬೇರೆ ಲ್ಯಾಂಗ್ವೇಜಲ್ಲಿ ಯಾರು ಆಡಿಯನ್ಸ್ ಯಾವ ಲ್ಯಾಂಗ್ವೇಜಲ್ಲಿ ನೋಡೋಕೆ ಇಷ್ಟಪಡುತ್ತೆ ಆ ಲ್ಯಾಂಗ್ವೇಜಲ್ಲಿ ಬಂದುಬಿಟ್ಟು ವಿಡಿಯೋ ಪ್ಲೇ ಆಗುತ್ತೆ. ಓಕೆನಾ? ಸೊ ಇದರಲ್ಲಿ ಒಂದು ಬೆನಿಫಿಟ್ ಏನಂದರೆ ಔಟ್ಸೈಡ್ ಕಂಟ್ರಿ ಅವರು ಕೂಡ ಅವರ ಲ್ಯಾಂಗ್ವೇಜಲ್ಲಿ ನೋಡ್ಬೋದು ಡಬ್ ಮಾಡಿಬಿಟ್ಟು, ಅಂದರೆ ಡಬ್ ಅಲ್ಲ ಸಾರಿ, ಕನ್ವರ್ಟ್ ಮಾಡಿಕೊಂಡು. ಇದರಿಂದ ನಿಮ್ಮದು ಅರ್ನಿಂಗ್ ಕೂಡ ಜಾಸ್ತಿ ಆಗುತ್ತೆ. ಔಟ್ಸೈಡಲ್ಲಿ ಯಾರೋ ಯಾರಾದರೂ ನೋಡ್ತಿದ್ದಾರೆ ನಿಮ್ಮ ವಿಡಿಯೋ ಆದರೆ ಅಫ್ಕೋರ್ಸ್ ನಿಮ್ಮ ಅರ್ನಿಂಗ್ ಬಂದುಬಿಟ್ಟು ಜಾಸ್ತಿನೇ ಆಗೋದು. ಇದೊಂದು ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಎರಡನೇ ಅಪ್ಡೇಟ್ ಬಗ್ಗೆ ನಾವು ಮಾತಾಡೋದಾದರೆ ಪ್ರಮೋಷನ್ಗೆ ತಗೊಂಡು. ಸೊ ಫಸ್ಟೇ ಎಲ್ಲ ಏನಿತ್ತು, ಡೈರೆಕ್ಟ್ ನೀವು ಪ್ರಮೋಷನ್ ಮಾಡ್ತಿದ್ರಿ, ಅಮೌಂಟ್ ಕಟ್ತಿದ್ರಿ ಅದು. ಓಕೆನಾ? ಸೊ ಈಗ ಬಂದುಬಿಟ್ಟು ಯಾರೆಲ್ಲ ಪ್ರಮೋಷನ್ಸ್ ಮಾಡ್ತಾರೆ, ಲೈಕ್ ಗೂಗಲ್ ಆ್ಯಡಿಂದ ಆಗಲಿ ಇಲ್ಲ ಬಿಸ್ನೆಸ್ ಮ್ಯಾನ್ ಆಗಲಿ ಇಲ್ಲ ನೀವೇ ಆಗಲಿ ಏನಾದರೂ ಪ್ರಮೋಷನ್ ಮಾಡ್ತಿದ್ದೀರಾ ಅಂದರೆ ಅದಕ್ಕೆ ಕೆಲವೊಂದು ಆಪ್ಷನ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಲೈಕ್ ಬುಕ್ ನೀವೇನಾದರೂ ಕೋರ್ಸ್ ಏನಾದರೂ ಸೇಲ್ ಏನಾದರೂ ಮಾಡ್ತಾಯಿದ್ರೆ ಅಲ್ಲಿ ಅವರು ಡೈರೆಕ್ಟಾಗಿ ಅವರು ಪರ್ಚೇಸ್ನ ಮಾಡೋ ಹಂಗೆ, ಏನಾದರೂ ಸೇಲ್ ಮಾಡ್ತಿದ್ರೆ ಡೈರೆಕ್ಟಾಗಿ ಅಲ್ಲಿಂದನೇ ಪರ್ಚೇಸ್ ಮಾಡೋ ಥರ ಕೆಲವೊಂದು ಆಪ್ಷನ್ಸ್ಗಳನ್ನ ಆ್ಯಡ್ ಮಾಡಿದ್ದಾರೆ. ಸೊ ಇದೂ ಕೂಡ ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ಬೋದು. ಲೈಕ್ ಯಾರಾದರೂ ಈಗ ಪ್ರಮೋಷನ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರದ್ದು ಏನಾದರೂ ಆ್ಯಡ್ ಎಲ್ಲ ರನ್ ಮಾಡಿಸ್ತಿದ್ದಾರೆ ಅಂದರೆ ಯೂಟ್ಯೂಬಲ್ಲಿ, ಓಕೆನಾ, ಯೂಟ್ಯೂಬ್ ಮೂಲಕ ಏನಾದರೂ ರನ್ ಮಾಡಿಸ್ತಾ ಇದ್ದರೆ ಸೊ ಒಳ್ಳೆ ಅಪ್ಡೇಟ್ ಅಂತಲೇ ನಾನು ಹೇಳ್ಬೋದು ಪ್ರಮೋಷನ್ಗೆ ತಗೊಂಡು. ಸೊ ಎಲ್ಲರಿಗೂ ಬಂದುಬಿಟ್ಟು ಪ್ರಮೋಷನ್ ಆಪ್ಷನ್ ಸಿಕ್ಕೇ ಸಿಕ್ಕಿರುತ್ತೆ. ಸೊ ಇದಾಯಿತು ಎರಡನೇ ಅಪ್ಡೇಟು. ಸೊ ಮೂರನೇ ಅಪ್ಡೇಟ್ ಬಗ್ಗೆ ನಾವು ಮಾತಾಡೋದಾದರೆ ಕಮ್ಯುನಿಟಿ ಪೋಸ್ಟ್ನ ತಗೊಂಡು ಮೂರನೇ ಅಪ್ಡೇಟು. ಸೊ ಫಸ್ಟೆಲ್ಲ ಏನಾಗ್ತಿತ್ತು, ನಾವು ತುಂಬ ಫೋಟೋಸ್ ತೆಗಿತಾ ಇದ್ವಿ, ಬಟ್ ಅಲ್ಲಿ ಕಮ್ಯುನಿಟಿ ಪೋಸ್ಟಲ್ಲಿ ಆಪ್ಷನ್ ಇದ್ದಿದ್ದು ಎಷ್ಟು ಫೋಟೋಸ್ನ ಪೋಸ್ಟ್ ಮಾಡೋದು ಆಪ್ಷನ್ ಇದ್ದಿದ್ದು ಐದು ಫೋಟೋ ಮಾತ್ರ ಪೋಸ್ಟ್ ಮಾಡೋ ಆಪ್ಷನ್ ಇದ್ದಿದ್ದು. ಬಟ್ ಈಗ ಅದು ಐದನ್ನು ತಗೊಂಬಿಟ್ಟು ಐದು, ಈಗ ನೀವು ಐದಲ್ಲ ಹತ್ತು ಬಂದುಬಿಟ್ಟು ಫೋಟೋಸ್ಗಳನ್ನ ಪೋಸ್ಟ್ ಮಾಡ್ಬೋದು. ಸೊ ತುಂಬ ಜನ ಬಂದುಬಿಟ್ಟು ತುಂಬ ಫೋಟೋಸ್ ತೆಗ್ದಿರ್ತಾರೆ, ಚೆನ್ನಾಗಿ ಚೆನ್ನಾಗಿರೋದು. ಇದೆಲ್ಲ ಫೋಟೋಸ್ನ ನಾನು ಪೋಸ್ಟ್ ಮಾಡಬೇಕು ಕಮ್ಯುನಿಟಿ ಪೋಸ್ಟಲ್ಲಿ ಅಂತ ಅಂದ್ಕೊಂಡಿರ್ತಾರೆ, ಬಟ್ ಆಗ್ತಿದ್ದಿಲ್ಲ, ಐದು ಫೋಟೋ ಮಾತ್ರ ಆಗ್ತಾಯಿತ್ತು. ಈಗ ಆ ಐದನ್ನ ತೆಗೆದು ಟೆನ್ ಹಾಕ್ಬಿಟ್ಟಿದ್ದಾರೆ. ಐದು ಜಾಗ ಟೆನ್ ಫೋಟೋಸ್ನ ನೀವು ಈಸಿಲಿ ಕಮ್ಯುನಿಟಿ ಪೋಸ್ಟ್ನ ಪೋಸ್ಟ್ ಮಾಡ್ಕೋಬೋದು. ಓಕೆನಾ ಗೈಸ್, ಇದನ್ನು ಕೂಡ ಒಂದು ಒಳ್ಳೆ UPDATE ಅಂತಲೇ ಹೇಳ್ಬೋದು. ಸೊ ನಾಲ್ಕನೇ UPDATE ಬಗ್ಗೆ ಮಾತಾಡೋದಾದರೆ ನಾವು ಕೊಲ್ಯಾಬ್ರೇಷನು. ಇದು ಬಂದುಬಿಟ್ಟು ನಾನು ನಿಮಗೆ ಈ ಅಪ್ಡೇಟು ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸ್ತೀನಿ. ಗೈಸ್, ನಾವೀಗ ಬಂದಿದ್ದೀವಿ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ನಾಲ್ಕನೇ UPDATE ಏನಂದರೆ ಇದಂತೂ ಒಳ್ಳೆ UPDATE ಅಂತಲೇ ಹೇಳ್ಬೋದು. ಸಿಂಪಲಿ ನಾವು ಯೂಟ್ಯೂಬ್ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಓಪನ್ ಮಾಡ್ಕೊಂಡಾದ್ಮೇಲೆ ಗೈಸ್ ಇಲ್ಲಿ ನಾನೊಂದು ಚಾನಲ್ನ, ಸೊ ಇದು ಬಂದುಬಿಟ್ಟು ಎಲ್ಲರಿಗೂ ಬಂದಿಲ್ಲ, ಕೆಲವೊಬ್ರಿಗೆ ಮಾತ್ರ ಬಂದಿದೆ. ಬಟ್ ಇದು ಇಯರ್ ಎಂಡ್ ಆಗ್ತಾ ಆಗ್ತಾ ಎಲ್ಲರಿಗೂ ಬಂದುಬಿಟ್ಟು ರೋಲ್ ಔಟ್ ಆಗಿಬಿಡುತ್ತೆ. ಈಗ ಬಂದುಬಿಟ್ಟು ಟೆಸ್ಟಿಂಗ್ ನಡೀತಿದೆ ಇದ್ರ ಮೇಲೆ. ಓಕೆನಾ? ಸೊ ನಾನಿಲ್ಲಿ ಮಾರ್ಕ್ ರೋಬರ್ ಅಂತ ಒಂದು ಚಾನೆಲ್ ಇದೆ, ಇದನ್ನು ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಇಂಡಿಯಾದೇ ಚಾನೆಲ್ಲು. ಓಕೆನಾ? ಸೊ ನೀವು ಇಲ್ಲಿ ನೋಡ್ಬೋದು, ನೋಟಿಸ್ನ ಮಾಡ್ಬೋದು. ಇಲ್ಲಿ ಬಂದುಬಿಟ್ಟು ಕೊಲ್ಯಾಬ್ರೇಷನ್ ವೀಡಿಯೋ ಮಾಡಿದ್ದಾರೆ. ಕೊಲ್ಯಾಬ್ರೇಷನ್ ವೀಡಿಯೋ ಅಂದರೆ ಇದರಿಂದ ನಿಮ್ಮದು ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ, ನಿಮ್ಮ ವ್ಯೂಸು ಕೂಡ ಡಬಲ್ಲಾಗಿ ಹೆಚ್ಚಾಗುತ್ತೆ, ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಹೆಂಗಂತ ಕೇಳಿದರೆ ಗೈಸ್, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕೊಲ್ಯಾಬ್ ಮಾಡಿದ್ದಾರೆ ಇವರು ಯಾರ ಜೊತೆ, ಮಿಸ್ಟರ್ ಬೀಸ್ಟ್ ಜೊತೆ. ಇದೇ ಥರ ನೀವು ಕೊಲ್ಯಾಬ್ರೇಷನ್ ಮಾಡ್ಬೋದು, ನೀವು ನನ್ನ ಜೊತೆ ಕೊಲ್ಯಾಬ್ರೇಷನ್ ವೀಡಿಯೋ ಮಾಡ್ಬೋದು. ಓಕೆನಾ? ಫಾರ್ ಎಕ್ಸಾಂಪಲ್ಗೆ ತಗೊಳ್ಳಿ, ನಾವಿಲ್ಲಿ ಕ್ಲಿಕ್ ಮಾಡಿದರೆ, ಇವ್ರ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ಎರಡೂ ಕೂಡ ನೀವು ನೋಡ್ಬೋದು, ಎರಡೂ ಚಾನಲ್ಸ್ ಕೂಡ ಬಂದು ತೋರಿಸ್ತಾ ಇದೆ. ಒಂದು ಬಂದುಬಿಟ್ಟು ಮಾರ್ಕ್ ರೋಬರ್, ಇನ್ನೊಂದು ಕೊಲ್ಯಾಬ್ರೇಷನ್ ಮಾಡಿರೋದು ಮಿಸ್ಟರ್ ಬೀಸ್ಟ್ ಜೊತೆ. ಓಕೆನಾ? ಸೊ ನಾವು ಮಿಸ್ಟರ್ ಬೀಸ್ಟ್ ಚಾನಲ್ಗೆ ಹೋದರೆ ಸೇಮ್ ಅದೇ ವಿಡಿಯೋ, ಇವ್ರ ಥಂಬ್ನೇಲ್ ಮಾತ್ರ ಚೇಂಜ್ ಮಾಡಿದ್ದಾರೆ, ಸೇಮ್ ಅದೇ ವಿಡಿಯೋ ನೋಡಿ ಇಲ್ಲಿ ಕೊಲ್ಯಾಬ್ರೇಷನ್ನು ಮಾಡಿದ್ದಾರೆ. ಅದಾದಮೇಲೆ ನೀವು ಇಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ಅವ್ರದ್ದು ಬಂದುಬಿಟ್ಟು ಏನು ಕೊಲ್ಯಾಬ್ರೇಷನ್ ಯಾರ್ಯಾರ ಜೊತೆ ಮಾಡಿದ್ದಾರೆ ಅವ್ರದ್ದು ಚಾನಲ್ಲು ಕೂಡ ಓಪನ್ ಆಗಿ ಬಂದುಬಿಡುತ್ತೆ. ಓಕೆನಾ? ನೋಡಿ ಇಲ್ಲಿ ಕೊಲ್ಯಾಬ್ರೇಷನ್ ಮಾಡಿರೋದು ಇಲ್ಲಿ ಬರೆದು ಕೂಡ ಬಂದಿದೆ. ಇಲ್ಲಿ ನೀವು ನೋಡ್ಬೋದು ಕೊಲ್ಯಾಬ್ರೇಷನ್ ಯಾರ್ಯಾರ ಜೊತೆ ಮಾಡಿದಾರಂತ, ಕೊಲ್ಯಾಬ್ರೇಟ್. ಓಕೆನಾ? ಸೊ ಇದು ಬಂದ್ಬಿಟ್ಟು ಏನು ಬೆನಿಫಿಟ್ಸ್ ಅಂದರೆ ಇದರಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಇದೊಂದು ಚಾನಲ್ ಇದೆ, ಇಲ್ಲಿ ನಿಮ್ಮದೊಂದು ಚಾನಲ್ ಇದೆ. ಓಕೆನಾ? ಸೊ ನಾನು ಒಂದು ವೀಡಿಯೋ ಮಾಡಿದ್ದೀನಿ. ಓಕೆನಾ? ವೀಡಿಯೋ ಮಾಡಿದರೆ ಏನಾಗುತ್ತೆ, ಆಡಿಯನ್ಸ್ ನೋಡ್ತಾರೆ. ನೀವು ವೀಡಿಯೋ ಮಾಡಾದಮೇಲೆ ನನ್ನ ಜೊತೆ ಏನಾದರೂ ಕೊಲ್ಯಾಬ್ರೇಷನ್ ಮಾಡಿದರೆ ಈ ವಿಡಿಯೋ ಏನಿದೆ ನನಗೂ ಬರುತ್ತೆ. ಓಕೆನಾ? ನಿಮ್ಮಿದ್ರಲ್ಲೂ ಇರುತ್ತೆ ವಿಡಿಯೋ, ನನ್ನಿದ್ರಲ್ಲೂ ಇರುತ್ತೆ. ಸೊ ಇಲ್ಲಿ ಇರೋ ಆಡಿಯನ್ಸು, ಇದರಲ್ಲಿರೋ ಆಡಿಯನ್ಸು ಇಲ್ಲಿಗೆ ಬರ್ತಾರೆ, ಇಲ್ಲಿರೋ ಆಡಿಯನ್ಸ್ ಇಲ್ಲಿಗೂ ಬರ್ತಾರೆ. ಸೊ ಇದರಿಂದ ಏನಾಗುತ್ತೆ, ವ್ಯೂಸು ಜಾಸ್ತಿ ಆಗುತ್ತೆ ಆ್ಯಂಡ್ ಇದರಲ್ಲಿ ಇದ್ರ ಜೊತೆಗೆ ನಿಮ್ಮದು ಅರ್ನಿಂಗು ಕೂಡ ಜಾಸ್ತಿ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಕೂಡ ಮೇಯ್ನಾಗಿ ಜಾಸ್ತಿ ಆಗ್ತಾರೆ. ನಿಮ್ಮ ಚಾನಲಲ್ಲಿ ಒಂದು ಸಲ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ, ನಿಮ್ಮ ವಿಡಿಯೋ ಏನಾದರೂ ಇಂಟ್ರೆಸ್ಟಿಂಗು ಚೆನ್ನಾಗಿ ಎಂಗೇಜಿಂಗ್ ಆಗಿದ್ದರೆ. ಓಕೆನಾ ಗೈಸ್, ಗೊತ್ತಾಯ್ತಲ್ಲ, ಇದೊಂದು ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಸೊ ಈಗ ಟೆಸ್ಟಿಂಗ್ ನಡೀತಿದೆ ಈ UPDATE ಮೇಲೆ. ಸೊ ಟೆಸ್ಟಿಂಗ್ ನಡೆದಾದ್ಮೇಲೆ ಆಲ್ ಓವರ್ ಇಂಡಿಯಾ ಏನಿದೆ ಇದು UPDATE ಬಂದುಬಿಡುತ್ತೆ, ಎಲ್ಲರ ಫೋನಲ್ಲೂ ಬಂದುಬಿಡುತ್ತೆ. ಓಕೆ ನಂಗೆ ಗೈಸ್ ಗೊತ್ತಾಯ್ತಲ್ಲ. ಸೊ ಯಾರಿಗೆಲ್ಲರಿಗೂ UPDATE ಇಷ್ಟ ಆಯಿತು ಬೇಕಾದ್ರೆ ಕಮೆಂಟ್ ಮಾಡಿ ಹೇಳಿ. ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.